ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 18. ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಜಗದ್ಗುರುಗಳಾದ ಭೈರವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವರ 80ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸಿಜಿ ಗಂಗಾಧರ್, ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಎಚ್.ಸಿ. ಕೃಷ್ಣಕುಮಾರ್ ಸಾಗರ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಡಾಕ್ಟರ್ ಸಿವೈ ಶಿವೇಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ಎಂಬಿ ಮಂಜೇಗೌಡ, ಕೆವಿ ಶ್ರೀಧರ್, ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಸಿ ರಮೇಶ್, mysuru ಚಾಮರಾಜನಗರ ಅಧ್ಯಕ್ಷ ಮರಿಸ್ವಾಮಿ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಅಗ್ರಹಾರ ಸರ್ಕಲ್ನಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತು ನಿಮ್ದು ಯಾವುದು ಸಂಘದ ವತಿಯಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಸಂಘದ ಪದಾಧಿಕಾರಿಗಳೆಲ್ಲರೂ ಕೂಡ ಸೇರಿ 80ನೇ ವರ್ಷದ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರ 80ನೇ ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಗಂಗಾಧರ್ ಗೌಡರು, ನಮ್ಮ ಲೋಕೇಶ್ ಗೌಡರು, ಆಮೇಲೆ ಎಲ್ಲರೂ ಕೂಡ ಭಾಗಿಯಾಗಿ ಈ ಸಮಾಜಕ್ಕೆ ದುಡಿದು ಮಡಿದಂತಹ ಒಬ್ಬ ಪುಣ್ಯ ಪುರುಷನ ಈ 80ನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕಂಡಿದ್ದೊಂದು, ಸ್ವಾಮೀಜಿರವರು ಈ ಸಮಾಜದಲ್ಲಿ ಸ್ವಾವಲಂಬಿಗಳಾಗಿ ಬದುಕತಕ್ಕಂಥ ಒಂದು ದಾರಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಉತ್ತೇಜನ ಕೊಟ್ಟಂತ ಮಹಾಪುರುಷರು. ನಾವು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇವ್ರ ಬಗ್ಗೆ ನಾನು ತಿಳ್ಕೊಂಡ ಮಟ್ಟಿಗೆ ಏನಪ್ಪ ಅಂದ್ರೆ, ನಾನು ಇವ್ರನ್ನ ಬಹಳ ಹತ್ರದಿಂದ ನೋಡಿದ್ದೇನೆ. ಸ್ವಾಮೀಜಿಯವ್ರನ್ನ ಸಾಕಷ್ಟು ಸರಿ ಅವರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡಿದ್ದೇವೆ. ಹಾಗೆ ಇವರಲ್ಲಿ ಒಂದು ವಿಶೇಷ ಏನಂದ್ರೆ, ಈ ಒಂದು ಸ್ವಾಮೀಜಿಗಳಲ್ಲಿ ಯಾವುದೇ ಜಾತಿ ಧರ್ಮದ ಮಾತಿಲ್ಲ. ಇವತ್ತು ಇಡೀ ದೇಶಾದ್ಯಂತ ಅಲ್ಲ, ಇಡೀ ಪ್ರಪಂಚಾದ್ಯಂತ ಸುಮಾರು 545 ವಿದ್ಯಾಸಂಸ್ಥೆಗಳನ್ನ ಮಠಗಳನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆ ಪೀಠ ಇದು. ಇಲ್ಲಿ ಸುಮಾರು ಲಕ್ಷಾಂತರ ಮಕ್ಕಳುಗಳಿಗೆ ಎಜುಕೇಶನ್ ಕೊಟ್ಟು ಇವತ್ತು ಲಕ್ಷಾಂತರ ಜನ ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಎಷ್ಟೋ ಜನ ಇವತ್ತು ಈ ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿ ಇವತ್ತು ಕೂಡ ಅವರೆಲ್ಲ ಹೇಳ್ತಾರೆ, ಇವತ್ತು ನಾವು ಇಲ್ಲಿ ಬರ್ಬೇಕಾದ್ರೆ ಪರಮ ಪೂಜ್ಯರಾದಂತಹ ಬಾಲಗಂಗಾಧರ ಸ್ವಾಮೀಜಿಯವರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇಂಥ ಸ್ವಾಮೀಜಿಗಳು ಈ ಸಮಾಜದಲ್ಲಿ ಹುಟ್ಟಿ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಇಂಥ ಸ್ವಾಮೀಜಿಗಳು ಮತ್ತೆ ಮತ್ತೆ ಹುಟ್ಟಿ ಬರಲಿ. ಮತ್ತೆ ಈಗ ತಾನೇ ಮಾತಾಡಿದಂತ ನಮ್ಮ ಲೋಕೇಶ್ ಗೌಡರು ಹೇಳ್ದಂಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿನ ಕೊಡಬೇಕು ಮುಂದಿನ ದಿನ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಒಕ್ಕಲಿಗರ ಮಹಾಸಂಸ್ಥಾನದ ಆದಿಚುಂಚನಗಿರಿ ಮಹಾಸಂಸ್ಥಾನ 71ನೇ ಮಠಾಧಿಪತಿಗಳು
ಬನ್ರಿ ನಾಯಕರೇ.
ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಡಾಕ್ಟರ್ ಯುಗಯೋಗಿ ಅಕ್ಷರ ದಾಸೋಹಿ ಅನ್ನ ದಾಸೋಹಿ ಆದಂತ ನಮ್ಮ ಶ್ರೀ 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 ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಪಾದಾರವಿಂದರಿಗೆ ನಮಸ್ಕರಿಸುತ್ತಾ, ಅವರು ಮಾಡಿದಂಥ ಕಾರ್ಯವನ್ನು ನಾವೆಲ್ಲ ನಮ್ಮ ಒಕ್ಕಲಿಗರು ಮಹಾಸಮುದಾಯ ಒಕ್ಕಲಿಗರಲ್ಲಿ ಎಲ್ಲ ಸಮುದಾಯದ ಜಾತಿಯವರಿಗೆ ಸಹಾಯ ಮಾಡಿದಂಥ ಎಲ್ಲ ಸ್ವಾಮೀಜಿಯವರಿಗೆ ದೀಕ್ಷೆ ಕೊಟ್ಟಂತ ನಮ್ಮ ಏಕೈಕ ಸ್ವಾಮೀಜಿ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಅವರು ಕೊಟ್ಟಂತ ಇವತ್ತು 543ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನು ನಡೆಸ್ತಾ ಇರೋದು ಅಂತಂದ್ರೆ ನಿಜವಾಗ್ಲೂ ಒಂದು ಸಂಸ್ಥೆಯಿಂದ ಒಳ್ಳೆ ನಮ್ಮ ಕೀರ್ತಿ. ಅಂತಹ ಸಮುದಾಯದ ಗುರುಗಳು ನಮ್ಮ ಒಕ್ಕಲಿಗರಲ್ಲಿ ಹುಟ್ಟಿರುವಂತ ನಮಗೆ ನಾವೆಲ್ಲ ಪುಣ್ಯವಂತರು. ಅವರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನವನ್ನು ನಮ್ಮ ಈಗಿನ ಸ್ವಾಮೀಜಿಗಳು ನಿರ್ಮಲಾ ಸ್ವಾಮೀಜಿಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ನಾನು ಮಾತಾಡಿ ಆರಾಮ.
ಆದಿಚುಂಚನಗಿರಿ ಮಠವನ್ನು ಒಂದು ಚಿನ್ನದ ಗರಿಯನ್ನಾಗಿ ಮಾಡಿದಂತ ಏಕೈಕ ಸ್ವಾಮೀಜಿ ಅಂದ್ರೆ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು. ಅವರು ನಮ್ಮ ಮಕ್ಕಳಿಗಿರ್ಬೋದು ಎಜುಕೇಶನ್ ಮಾಡಿದಂತ ಪ್ರತಿ ಜಿಲ್ಲೆ ಜಿಲ್ಲೆಗೂ ತಿರುಗಿ ಪ್ರತಿ ಜೋಳಿಗೆಯನ್ನು ಕಟ್ಟಿಕೊಂಡು ಒಂದು ಮನೆಗೆ ಒಂದು ತೆಂಗಿನಕಾಯಿ ಕೊಡುವಂತ ರೂಪದಲ್ಲಿ ಪ್ರತಿ ಪಾದಯಾತ್ರೆಯನ್ನು ಮಾಡಿಕೊಂಡು ಅಂತ ಕಟ್ಟಿದಂತ ಮಹಾನ್ ಸ್ವಾಮೀಜಿಗಳು ನಮ್ಮ ಇವತ್ತು 80 ವರ್ಷದ ಅವರ 80ನೇ ವರ್ಷದ ಜಯಂತ್ಯೋತ್ಸವವನ್ನು ನಮ್ಮ ಅಖಿಲ ಕನ್ನಡ ಒಕ್ಕಲಿಗ ಸಂಘದ ವತಿಯಿಂದ ಇವತ್ತು ನಮ್ಮ ಅಗ್ರ ಸರ್ಕಲ್ನಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಆಚರಿಸ್ತಾ ಇದ್ದೀವಿ. ಅವರಿಗೆ ನಮನವನ್ನು ಸಲ್ಲಿಸುವುದಕ್ಕೋಸ್ಕರ ನಿಮ್ಮ ಮೂಲಕ ನಮನ ಮಾಡ್ತಾ ಇದ್ದೀವಿ.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಕಾರಿಗಳಾಗಿದ್ದಂಥ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ 80ನೇ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ವತಿಯಿಂದ ಇಂದು ಅಗ್ರಹಾರ ಸರ್ಕಲ್ನಲ್ಲಿ ಅವರಿಗೆ ಪುಷ್ಪಾರ್ಚನೆ ಜೊತೆಗೆ ಸಿಹಿ ವಿತರಣೆಯನ್ನು ಮಾಡುವ ಮುಖಾಂತರ ಬಹಳ ಅದ್ದೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದೀವಿ. ನಮ್ಮ ಏನು ಬಾಲಗಂಗಾಧರನಾಥ ಸ್ವಾಮೀಜಿಯವರಿದ್ದಾರೆ, ಅಕ್ಷರ ದಾಸೋಹಿ ಅನ್ನ ದಾಸೋಹಿ, ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾದಂಥ ಮೂಲಭೂತವಾದ ಒಂದು ಅನ್ನ ದಾಸೋಹ ಮತ್ತೆ ಶಿಕ್ಷಣ ಎರಡನ್ನೂ ಕೊಟ್ಟಂಥವರು. ಬರೀ ಒಂದು ಸಮುದಾಯಕ್ಕಲ್ಲದೆ ಪ್ರತಿಯೊಂದು ಸಮುದಾಯಕ್ಕೂ, ಹಿಂದುಳಿದ ವರ್ಗ, ದಲಿತ ವರ್ಗ ಎಲ್ಲರಿಗೂ ಅವರು ಇದನ್ನು ಶಿಕ್ಷಣವನ್ನು ಕೊಟ್ಟಂಥವರು. ಜೊತೆಗೆ ನಾವು ನೋಡಿದಾಗೆ ನಮ್ಮ ಒಕ್ಕಲಿಗ ಸಮುದಾಯ ಜೊತೆಗೆ ಬಹಳಷ್ಟು ಮಂದಿಗಳು ಕಾಲಭೈರವೇಶ್ವರ ಆದಿಚುಂಚನಗಿರಿಗೆ ಹೋಗಿ ತೆರಳಿ ಪೂಜೆಯನ್ನು ಮಾಡ್ಕೊಂಡ್ ಬರ್ತಾರೆ. ಇವರ ಕಾಲದಲ್ಲಿ ಹಿಂದುಳಿದ ವರ್ಗದ ಅವರಿಗೆ ಸ್ವಾಮೀಜಿಗಳಿರಲಿಲ್ಲ. ಇವರು ಇದ್ದಂಥ ಸಮಯದಲ್ಲಿ ಪ್ರತಿಯೊಂದು ವರ್ಗದ ಸಮುದಾಯ, ಹಿಂದುಳಿದ ವರ್ಗದ ಸಮುದಾಯಗಳಿಗೂ ಎಲ್ಲ ಇವರುಗಳಿಗೆ ದೀಕ್ಷೆಯನ್ನು ಕೊಟ್ಟು ಮಠ ಮಾನ್ಯವನ್ನು ಕಟ್ಕೊಂಡಂತ ಏಕೈಕ ಸ್ವಾಮೀಜಿ ಬಾಲಗಂಗಾಧರನಾಥ ಸ್ವಾಮಿಗಳು. ಹಾಗೂ ಏನು ಅಯೋಧ್ಯೆ ರಾಮ ಮಂದಿರದ ರಾಮ ಜನ್ಮಭೂಮಿ ಹೋರಾಟ ಆದಾಗ ಮೊಟ್ಟ ಮೊದಲಿಗೆ ಇವರು ಮತ್ತು ಪೇಜಾವರ ಶ್ರೀಗಳು ಕರ್ನಾಟಕದಿಂದ ದೊಡ್ಡ ಹೋರಾಟವನ್ನ ಮಾಡಿ ಅದರ ನಿರ್ಮಾಣಕ್ಕೆ ಕಾರಣವಾದಂಥವರು. ಇವರ ಈ ಒಂದು ಕಾರ್ಯಗಳು ಏನು ಸರ್ಕಾರವು ಮಾಡೋಕ್ಕಾಗದೇ ಇದ್ದಂಥ ಕಾರ್ಯವನ್ನ ಇವರು ಶಿಕ್ಷಣವನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇವರಿಗೆ ಇಂತಹ ಸೇವೆಯನ್ನು ಮಾಡ್ತಿರೋರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ರಾಜ್ಯ ಸರ್ಕಾರ ಅಂತ ನಾವು ಆಗ್ರಹ ಮಾಡ್ತಾ ಇದ್ವಿ. ಜೊತೆಗೆ ಮುಂದಿನ ವರ್ಷದಿಂದ ಜಿಲ್ಲಾಡಳಿತ ವತಿಯಿಂದ, ಸರ್ಕಾರದ ವತಿಯಿಂದ ಇವರು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ತೇಜೇಶ್ ಲೋಕೇಶ್ ಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ. ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಅನ್ನ ದಾಸೋಹಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಅಕ್ಷರ ದಾಸೋಹಿ ಪರಮ ಪೂಜ್ಯ ಜಗನ್ನಾಥ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ, ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಪ್ರಣವ ಸ್ವರೂಪಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಪರಮ ಪೂಜ್ಯ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಅಕ್ಷರ ದಾಸೋಹಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.